ನಮಸ್ತೆ ವೀಕ್ಷಕರೇ, Raj creative spot YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋ ಮಕ್ಕಳಿಗೆ ಅನುಕೂಲಕರವಾದ ವಿಡಿಯೋ ಆಗಿದೆ. ಸಾಮಾನ್ಯವಾಗಿ ಎಲ್ಲರಿಗೂ ತಿಳಿದಿರೋ ಹಾಗೆ ಎ ಫಾರ್ ಆ್ಯಪಲ್ ಅನ್ನೋದು ಗೊತ್ತೇ ಇದೆ. ಅದೇ ರೀತಿ ಎ ಟು ಝೆಡ್ ಅಕ್ಷರಗಳಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಇವರೇ ಅಲ್ಲ, ಇನ್ನು ಮುಂತಾದ ವ್ಯಕ್ತಿಗಳು ಸ್ವಾತಂತ್ರ್ಯ ಹೋರಾಟದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಅವರಲ್ಲಿ ಕೆಲವರ ಬಗ್ಗೆ ತಿಳಿದುಕೊಳ್ಳೋಣ. ಎ ಫಾರ್ ಅಂಬೇಡ್ಕರ್, ಸಮಾನತೆಗಾಗಿ ಹೋರಾಡಿದ ಸಮಾಜ ಸುಧಾರಕ, ಭಾರತೀಯ ಸಂವಿಧಾನ ಶಿಲ್ಪಿ, ಸಮಾನತೆಯ ಹರಿಕಾರ. ಅಸ್ಪೃಶ್ಯತಾ ನಿವಾರಣೆಗಾಗಿ ಹೋರಾಡಿದ ಮಹಾನ್ ಭಾರತೀಯ ನಾಯಕರಲ್ಲೊಬ್ಬರು. ಬಿ ಫಾರ್ ಬೋಸ್, ನೇತಾಜಿ ಸುಭಾಷ್ ಚಂದ್ರ ಬೋಸ್, ಆಜಾದ್ ಹಿಂದ್ ಸೇನೆಯ ಸ್ಥಾಪಕರು, ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಪ್ರಮುಖ ಜನನಾಯಕರಲ್ಲಿ ಒಬ್ಬರು. ಸ್ವಾಮಿ ವಿವೇಕಾನಂದರ ವಿಚಾರಗಳಿಂದ ಪ್ರಭಾವಿತರಾದ ಇವರು ಭಾರತ ಸ್ವಾತಂತ್ರ್ಯ ಹೋರಾಟದಲ್ಲಿ ಅತ್ಯಂತ ವಿಶಿಷ್ಟ ಪಾತ್ರ ವಹಿಸಿದವರು. ಸಿ ಫಾರ್ ಚಂದ್ರಶೇಖರ್ ಆಜಾದ್, ಧೈರ್ಯದ ಯೋಧ. Hindustan Republican Association H R ಎಯನ್ನು ಹೊಸ ಹೆಸರಿನಲ್ಲಿ ಮರು ಸಂಘಟಿಸಿದ ಭಾರತೀಯ ಕ್ರಾಂತಿಕಾರಿ. D for Dadabhai Naoroji, British ಸಂಸತ್ತಿನಲ್ಲಿ ಮೊದಲ ಭಾರತೀಯ. ಭ್ರಷ್ಟಾಚಾರಕ್ಕೆ ಹಕ್ಕು ನಿರಾಕರಿಸಿದವರು. ನವರೋಜಿಯವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪಕ ಸದಸ್ಯರಲ್ಲಿ ಒಬ್ಬರು. E for E V Ramaswamy Periyar, Dravida ಚಳುವಳಿಯ ನಾಯಕರು. ಬ್ರಿಟಿಷ್ ವಿರುದ್ಧ ಮತ್ತು ಸಮಾಜದ ಅಸಮಾನತೆಗಳ ವಿರುದ್ಧ ತೀವ್ರವಾಗಿ ಹೋರಾಡಿದವರು. ತಮಿಳುನಾಡಿನಲ್ಲಿ ಸ್ವಾತಂತ್ರ್ಯ ಚಳುವಳಿಗಾಗಿ ಜಾತಿ ಸುಧಾರಣೆ ಮತ್ತು ಸಾಮಾಜಿಕ ನ್ಯಾಯದ ನೋಟದಿಂದ ಪ್ರಭಾವ ಬೀರಿದವರು. ಎಫ್ ಫಾರ್ ಫಿರೋಜ್ ಗಾಂಧಿ, ಇವರು ಭಾರತೀಯ ಸ್ವಾತಂತ್ರ್ಯ ಹೋರಾಟಗಾರ, ರಾಜಕಾರಣಿ ಮತ್ತು ಪತ್ರಕರ್ತರು. ಸಾವಿರದ ಒಂಬೈನೂರ ಐವತ್ತು ಮತ್ತು ಸಾವಿರದ ಒಂಬೈನೂರ ಐವತ್ತೆರಡರ ನಡುವೆ ಪ್ರಾಂತೀಯ ಸಂಸತ್ತಿನ ಸದಸ್ಯರಾಗಿ ಸೇವೆ ಸಲ್ಲಿಸಿದರು. ಜಿ ಫಾರ್ ಗಾಂಧೀಜಿ, ಅಹಿಂಸೆಯ ನಾಯಕ. ಇವರು ಪ್ರಪಂಚದಾದ್ಯಂತ ನಾಗರಿಕ ಹಕ್ಕುಗಳು ಮತ್ತು ಸ್ವಾತಂತ್ರ್ಯಕ್ಕಾಗಿ ಚಳುವಳಿಗೆ ಸ್ಫೂರ್ತಿ ನೀಡಿದರು. ರಾಷ್ಟ್ರೀಯವಾದಿ ಮತ್ತು ರಾಜಕೀಯ ನೀತಿಶಾಸ್ತ್ರಜ್ಞರಾಗಿದ್ದರು. ಎಚ್ ಫಾರ್ ಹಜ್ರತ್ ಮಹಲ್, ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಸಮಯದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ ಹೋರಾಡಿದವರು. I for Ishwarchandra Vidyasagar, ಇವರನ್ನು ಬಂಗಾಳದ ಮಹಾನ್ ಹೋರಾಟಗಾರರಲ್ಲಿ ಒಬ್ಬರೆಂದು ಗುರುತಿಸುತ್ತಾರೆ. ಶಿಕ್ಷಣ ತಜ್ಞ, ತತ್ವಜ್ಞಾನಿ, ವ್ಯಾಪಾರಿ, ಬರಹಗಾರ, ಸಮಾಜ ಸುಧಾರಕ ಮತ್ತು ದಾನಿಯೂ ಆಗಿದ್ದರು. ಜೆ ಫಾರ್ ಜವಾಹರಲಾಲ್ ನೆಹರು, ಇವರು ಭಾರತದ ಮೊದಲ ಪ್ರಧಾನಿ ಮತ್ತು ಭಾರತದ ಸ್ವಾತಂತ್ರ್ಯ ಮೊದಲು ಮತ್ತು ನಂತರ ರಾಜಕೀಯದಲ್ಲಿ ಕೇಂದ್ರ ವ್ಯಕ್ತಿಯಾಗಿದ್ದರು. ಇವರು ಮಹಾತ್ಮ ಗಾಂಧೀಜಿಯವರ ಮಾರ್ಗದರ್ಶನದಡಿಯಲ್ಲಿ ಭಾರತೀಯ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಒಬ್ಬ ನಾಯಕನಾಗಿ ಹೊರಹೊಮ್ಮಿದವರು. ಕೆ ಫಾರ್ ಖುದಿರಾಮ್ ಬೋಸ್, ಇವರು ಬಂಗಾಳ ಪ್ರೆಸಿಡೆನ್ಸಿಯ ಭಾರತೀಯ ರಾಷ್ಟ್ರೀಯವಾದಿಯಾಗಿದ್ದು, ಅವರು ಭಾರತದ ಬ್ರಿಟಿಷ್ ಆಡಳಿತವನ್ನು ವಿರೋಧಿಸಿದರು.
L for Lala Lajpat Rai. ಇವರು ಭಾರತಕ್ಕಾಗಿ ತಮ್ಮ ಪ್ರಾಣವನ್ನು ಸಮರ್ಪಿಸಿದ ಸ್ವಾತಂತ್ರ್ಯ ಹೋರಾಟಗಾರರಾಗಿಯೂ ಶ್ರೇಷ್ಠ ಬರಹಗಾರರಾಗಿಯೂ ಭಾರತೀಯ ಇತಿಹಾಸದಲ್ಲಿ ಪ್ರಸಿದ್ಧರಾಗಿದ್ದಾರೆ. ಎಂ ಫಾರ್ ಮಂಗಲ್ ಪಾಂಡೆ. ಇವರು ಭಾರತೀಯ ಸೈನಿಕರಾಗಿದ್ದು ಸಾವಿರದ ಎಂಟುನೂರ ಐವತ್ತೇಳರ ಭಾರತೀಯ ದಂಗೆಗೆ ಕಾರಣವಾದ ಘಟನೆಗಳಲ್ಲಿ ಪ್ರಮುಖ ಪಾತ್ರ ವಹಿಸಿದವರು. ಎನ್ ಫಾರ್ ನಾನಾ ಸಾಹೇಬ್. ಇವರು ಸಾವಿರದ ಎಂಟುನೂರ ಐವತ್ತೇಳರ ಭಾರತೀಯ ದಂಗೆಯ ಸಮಯದಲ್ಲಿ ಕಾನ್ಪುರ ಮುತ್ತಿಗೆಯನ್ನು ಮುನ್ನಡೆಸಿದ ಭಾರತೀಯ ಶ್ರೀಮಂತ ಮತ್ತು ಹೋರಾಟಗಾರರು. ಓ ಫಾರ್ ಓಂಥಲ್ ಸಿಂಗ್, ಬ್ರಿಟಿಷರ ವಿರುದ್ಧ ಹೋರಾಡಿದ ಜನನಾಯಕ. P for Pandit Malaviya, B H U ಸ್ಥಾಪಕ, ಕಟ್ಟಾ ರಾಷ್ಟ್ರೀಯವಾದಿ, ಪತ್ರಕರ್ತ, ಸಮಾಜ ಸೇವಕ, ವಕೀಲ, ರಾಜನೀತಿಜ್ಞ, ಶಿಕ್ಷಣ ತಜ್ಞ ಮತ್ತು ಪ್ರಾಚೀನ ಭಾರತೀಯ ಸಂಸ್ಕೃತಿಯ ವಿದ್ವಾಂಸರಾದ ಇವರು ರಾಷ್ಟ್ರದ ಇತಿಹಾಸದಲ್ಲಿ ಬೃಹತ್ ವ್ಯಕ್ತಿಯಾಗಿ ನಿಂತಿದ್ದಾರೆ. Q for Qazi Nazrul Islam. ಇವರು ತಮ್ಮ ಕವನಗಳು, ಗೀತೆಗಳು ಮತ್ತು ಭಾಷಣಗಳ ಮೂಲಕ ಬ್ರಿಟಿಷರ ವಿರುದ್ಧದ ಹೋರಾಟವನ್ನು ಪ್ರೇರೇಪಿಸಿದರು. ಆರ್ ಫಾರ್ ರಾಜಗೋಪಾಲಾಚಾರಿ. ಸ್ವಾತಂತ್ರ್ಯ ಚಳುವಳಿಯ ಪ್ರಮುಖರಲ್ಲಿ ಪ್ರಮುಖರಾದ ಇವರು ವೃತ್ತಿಯಿಂದ ವಕೀಲರಾಗಿದ್ದರು. ಭಾರತದ ಎರಡನೆಯ ಗವರ್ನರ್ ಜನರಲ್ ಆಗಿ ಕಾರ್ಯನಿರ್ವಹಿಸಿದವರು. ಎಸ್ ಫಾರ್ ಸಾವರ್ಕರ್, ಕ್ರಾಂತಿಕಾರಿ ಮತ್ತು ಚಿಂತಕ. ಇವರು ತಮ್ಮ ಸಂಪೂರ್ಣ ಜೀವನವನ್ನೇ ಭಾರತದ ಸ್ವಾತಂತ್ರ್ಯಕ್ಕಾಗಿ ಮುಡಿಪಾಗಿಟ್ಟ ಮಹಾನ್ ವಾಗ್ಮಿ. ಟಿ ಫಾರ್ ಟಾಟಾ ರೆಹಬ್ಬರ್ ಪಟೇಲ್. ಇವರು ಗುಜರಾತಿನ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಒಬ್ಬರು. U for Udham Singh, Ghadar Party ಮತ್ತು ಎಚ್ ಎಸ್ ಆರ್ಗೆ ಸೇರಿದ ಭಾರತೀಯ ಕ್ರಾಂತಿಕಾರಿಯಾಗಿದ್ದರು. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಅಮೃತಸರದಲ್ಲಿ ನಡೆದ ಜಲಿಯನ್ ವಾಲಾ ಬಾಗ್ ಹತ್ಯಾಕಾಂಡಕ್ಕೆ ಪ್ರತೀಕಾರವಾದವರು. ವಿ ಫಾರ್ ವಲ್ಲಭಾಯಿ ಪಟೇಲ್, ಭಾರತೀಯ ಏಕತೆಗಾಗಿ ಹೋರಾಡಿದ ಲೋಹ ಪುರುಷ. ಭಾರತದ ಪ್ರಮುಖ ರಾಜಕೀಯ ವ್ಯಕ್ತಿಗಳಲ್ಲೊಬ್ಬರು. ಭಾರತದ ಪ್ರಪ್ರಥಮ ಉಪಪ್ರಧಾನ ಮಂತ್ರಿ ಹಾಗೂ ಗೃಹ ಸಚಿವರಾಗಿದ್ದವರು. ಡಬ್ಲ್ಯೂ ಫಾರ್ ವಿಲಿಯಂ ಕ್ಯಾರಿ, ಶಿಕ್ಷಣ ಮತ್ತು ಮುದ್ರಣ ಕ್ಷೇತ್ರದ ಪೂರಕ. ಧರ್ಮ ಪ್ರಚಾರಕ ಸಮಾಜದ ಸ್ಥಾಪಕರಲ್ಲಿ ಒಬ್ಬರಾಗಿದ್ದಾರೆ. ಎಕ್ಸ್ ಫಾರ್ ಕ್ಸಾವಿಯರ್ ಫರ್ಡಿನೆಂಡ್. ಇವರು ಗೋವಾಕ್ಕೆ ಸ್ವಾತಂತ್ರ್ಯ ನೀಡಲು ಹೋರಾಡಿದ ಮಹಾನ್ ವ್ಯಕ್ತಿಯಾಗಿದ್ದಾರೆ. Y for Yusuf Meherally, Quit India ಎಂಬ ಘೋಷಣೆಯ ಜನಕ. ಒಬ್ಬ ಭಾರತೀಯ ಸ್ವಾತಂತ್ರ್ಯ ಹೋರಾಟಗಾರ ಮತ್ತು ಸಮಾಜವಾದಿ ನಾಯಕರಾಗಿದ್ದರು.
Z for Zehra Nahid, ಅನಾಮಿಕ ಮಹಿಳಾ ಹೋರಾಟಗಾರ್ತಿಯ ಪ್ರತಿನಿಧಿಯಾಗಿ ಇದ್ದರು. ಇವರೇ ಅಲ್ಲದೆ ಇನ್ನೂ ಮುಂತಾದ ವ್ಯಕ್ತಿಗಳು ಸ್ವಾತಂತ್ರ್ಯ ಹೋರಾಟದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಅವರ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋ ನಿಮಗೆ ಉಪಯುಕ್ತವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.